Bigg Boss ಮನೆಯಲ್ಲಿ ಹದಿನೈದನೇ ವಾರ ಸಾಕಷ್ಟು ಟ್ವಿಸ್ಟ್ಗಳು ಇದೆ ಅಂತ ಕಿಚ್ಚ ಸುದೀಪ್ ಅವರು ನಿನ್ನೆನೆ ಹೇಳಿ ಹೋಗಿದ್ದಾರೆ. ಅದರಂತೆ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ನಡೆಯಲಿದೆ. ಹೀಗಿರುವಾಗ ಫಿನಾಲೆಗೆ ಕಾಲಿಡಬೇಕು ಅಂತ ಸ್ಪರ್ಧಿಗಳು ಪಣವನ್ನ ತೊಟ್ಟು ಆಟ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಈ ನಡುವೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನಾಮಿನೇಷನ್ ಪ್ರಕ್ರಿಯೆಯನ್ನ ಇಟ್ಟು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ ಬಿಗ್ ಬಾಸ್. ಹದಿನೈದನೇ ವಾರನೂ ವಿಭಿನ್ನವಾಗಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ದೊಡ್ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಇರುವಾಗಲೇ ಕೆಲ ಸ್ಪರ್ಧಿಗಳ ಫೋಟೋ ಬೆಂಕಿಯಲ್ಲಿ ಬಿದ್ದು ಬೂದಿಯಾಗಿದೆ. ಇಲ್ಲಿ ಸಂಗೀತ ಅವರು ಪ್ರತಾಪ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಸಂಗೀತ ಅವರ ವಿರುದ್ಧ ಕೆಲ ಪ್ರತಾಪ್ ಅಭಿಮಾನಿಗಳು ಹಾಗೆ ಇನ್ನಿತರ ಸ್ಪರ್ಧಿಗಳ ಅಭಿಮಾನಿಗಳು ಕೂಡ ಸಿಕ್ಕಿದ್ದೇ ಚಾನ್ಸು ಅಂತ ಸಂಗೀತ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ತನಿಷ್ ಅವರು ಬಹಳ ಕಟುವಾದ ಮಾತನ್ನ ಹೇಳಿ ಕಾರ್ತಿಕ್ನ ನಾಮಿನೇಟ್ ಮಾಡಿರೋದ್ರಿಂದ ಕಾರ್ತಿಕ್ ಫ್ಯಾನ್ಸ್ ತನಿಷ್ ಅವರ ವಿರುದ್ಧ ತಿರುಗಿ ಬಿದ್ದು ಕಮೆಂಟ್ನಲ್ಲಿ ಸಿಕ್ಕಾಪಟ್ಟೆ ಬೈತಿದ್ದಾರೆ. ಅಂದಹಾಗೆ ಈ ಹದಿನೈದನೇ ವಾರದ ಬಿಸಿ ಬಿಸಿ ಚರ್ಚೆ ಅಂದ್ರೆ ಇದೇ ವಿಚಾರ. ಬಿಗ್ ಬಾಸ್ ಎಂದಿನಂತೆ ಹದಿನಾಲ್ಕನೇ ವಾರದ ಪಂಚಾಯಿತಿಯನ್ನ ಮುಗಿಸಿದ ನಂತರ ಯಾವುದೋ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಕನ್ಫೆಷನ್ ರೂಮ್ಗೆ ಹೋಗಿ ಬರ್ತಾ ಇರ್ತಾರೆ. ಆದ್ರೆ ಅದೇನು ಅನ್ನೋದು ಗೊತ್ತಾಗಿಲ್ಲ, ಕಾರಣ ಮ್ಯೂಟ್ ಮಾಡಿದ್ರು. ಇನ್ನು ಅದಾದ ನಂತರ ನಡೆದಿದ್ದೆ ನಾಮಿನೇಷನ್ ಕಿಚ್ಚು. ಬಿಗ್ ಬಾಸ್ ಸದಸ್ಯರಿಗೆ ಈ ವಾರದ ನಾಮಿನೇಷನ್ನಲ್ಲಿ ನಿಮ್ಮೊಳಗಿರುವ ಈ ಗೆಲುವಿನ ಕಿಚ್ಚಿಗೆ ಇಬ್ಬರು ಸದಸ್ಯರು ಬಲಿಯಾಗಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಒಂದು ಪ್ರೋಮೋವನ್ನ ಕೂಡ ಬಿಡುಗಡೆ ಮಾಡಿದ್ದು, ಅಲ್ಲಿ ತನಿಷಾ ಮತ್ತೆ ಸಂಗೀತರನ್ನ ಮಾತ್ರ ತೋರಿಸಿ ಇಬ್ಬರು ಟಾರ್ಗೆಟ್ ಆಗುವಂತೆ ಮಾಡಿದ್ದಾರೆ. ಸಂಗೀತ ಅವರು ಪ್ರತಾಪ್ನ ನಾಮಿನೇಟ್ ಮಾಡಿ, ನಾನು ಈ ಹಿಂದೆ ನೋಡಿರುವಂತಹ ಪ್ರತಾಪೇ ಬೇರೆ, ನಾನು ಇಷ್ಟರ ತನಕ ಸಪೋರ್ಟ್ ಮಾಡ್ತಿರುವಂತಹ ಪ್ರತಾಪ್ ಕಾಣಿಸ್ತಿಲ್ಲ ಅಂತ ನಾಮಿನೇಟ್ ಮಾಡಿದ್ದಾರೆ. ಇನ್ನು ತನಿಷಾ ಅವರು ಕಾರ್ತಿಕ್ ಅವರನ್ನ ನಾಮಿನೇಟ್ ಮಾಡಿ, ಕಾರ್ತಿಕ್ ಹೇಳುವಂತಹ ಮಾತು ಹಾಗೆ ಹಾರ್ಟ್ಗೆ ಚುಚ್ಚಿದ್ರೆ ನಾನ್ ಡೈರೆಕ್ಟ್ ಆಗಿ ಬೆಂಕಿಗೆ ಹಾಕ್ತೀನಿ, ಸುಟ್ಟು ಪುಡಿ ಪುಡಿ ಮಾಡಿ ಬೂದಿನೂ ಸಿಗದೇ ಇರುವಷ್ಟು ಕ್ರೂರಾಗಿ ಬಿಡ್ತೀನಿ ಅಂತ ತನಿಷ್ ಅವರು ಕಾರ್ತಿಕ್ಗೆ ಖಡಕ್ ಆಗಿ ಹೇಳಿದ್ದಾರೆ. ಇನ್ನು thukali santhosh ಅವರು ಕೂಡ ಕಾರ್ತಿಕ್ನ ನಾಮಿನೇಟ್ ಮಾಡಿ ಪರ್ಫಾರ್ಮೆನ್ಸ್ ತುಂಬಾ ಕಡಿಮೆಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ವಿನಯ್ ಅವರು ಪ್ರತಾಪ್ ಹೆಸರನ್ನ ತಗೊಂಡು ಪ್ರತಾಪ್ನ ನಾಮಿನೇಟ್ ಮಾಡಿದ್ದಾರೆ. ಆದ್ರೆ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಪ್ರೋಮೋದಲ್ಲಿ ತೋರಿಸಲಾಗಿಲ್ಲ. ಆದ್ರೆ ಅವರ ಫೋಟೋವನ್ನ ಬೆಂಕಿಗೆ ಹಾಕಿರೋದನ್ನ ತೋರಿಸಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಒಬ್ಬರನ್ನ ನಾಮಿನೇಟ್ ಮಾಡಿದ್ದಾರೆ. ಆದ್ರೆ ಹೈಲೈಟ್ ಆಗಿದ್ದು ತನಿಷಾ ಮತ್ತೆ ಸಂಗೀತ. ಸಂಗೀತ ಅವರು ಪ್ರತಾಪ್ನ ನಾಮಿನೇಟ್ ಮಾಡಿದ್ದೆ ತಡ ಕೆಲವರು ಸಂಗೀತ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡ್ತಿದ್ದಾರೆ. ಪ್ರತಾಪ್ ಅವರ ವರ್ತನೆಯಿಂದ ಬೇಸರಗೊಂಡಿರುವ ಸಂಗೀತ ಅವರು ಅವರನ್ನ ನಾಮಿನೇಟ್ ಕೂಡ ಮಾಡಲೇಬಾರದು ಎಂಬ ಅರ್ಥದಲ್ಲಿ ಕಮೆಂಟ್ಗಳನ್ನ ಹಾಕಿ ಸಂಗೀತಾಗೆ ಬೈತಿದ್ದಾರೆ. ಸಂಗೀತ ಅವರಿಗೂ ಫಿನಾಲೆ ಟಿಕೆಟ್ ಪ್ರತಾಪ್ಗೆ ಸಿಗ್ಬೇಕು ಅನ್ನೋದು ಇತ್ತು. ಆದ್ರೆ ಬಿಗ್ ಬಾಸ್ ಕೊಟ್ಟಿರುವ ಟ್ವಿಸ್ಟ್ ಪ್ರಕಾರ ಅದು ಸಂಗೀತಾಗೆ ಹೋಯಿತು. ಇದಕ್ಕೂ ಕೂಡ ಸಂಗೀತ ಅವರನ್ನ ಹೊಣೆ ಮಾಡಲಾಗಿತ್ತು. ಆದ್ರೆ ಆ ನಂತರದಲ್ಲಿ ಪ್ರತಾಪ್ ಅವರು ಸಂಗೀತ ಜೊತೆ ನಡ್ಕೊಂಡ ರೀತಿಗೆ ಸಂಗೀತ ಅವರು ಬೇಸರ ಮಾಡ್ಕೊಂಡಿದ್ರು. ಹಾಗಾಗಿ ಈಗ ಅದೇ ಕಾರಣವನ್ನ ಕೊಟ್ಟು ನಾಮಿನೇಟ್ ಮಾಡಿದ್ದಾರೆ. ಹೀಗಾಗಿ ಸಂಗೀತ ವಿರುದ್ಧ ಜನ ಈಗ ತಿರುಗಿ ಬಿದ್ದಿದ್ದಾರೆ. ಇಲ್ಲಿ ಸಂಗೀತ ಅವರನ್ನ ನೆಗೆಟಿವ್ ಆಗಿ ತೋರಿಸ್ತಾ ಇರೋದು ಪ್ರತಾಪ್ ಅಭಿಮಾನಿಗಳೇ ಅಂತ ಹೇಳೋದಕ್ಕೆ ಆಗಲ್ಲ.
ಇಲ್ಲಿ ಬೇರೆ ಸ್ಪರ್ಧಿಗಳ ಅಭಿಮಾನಿಗಳು ಕೂಡ ಸಂಗೀತ ಅವರನ್ನ ಟಾರ್ಗೆಟ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಸಂಗೀತ ಅವರ ಫ್ಯಾನ್ ಪೇಜ್ ಒಂದು ಈ ರೀತಿ ಹೇಳಿದ್ದಾರೆ. ಸಂಗೀತ ಅವರು ಪ್ರತಾಪ್ನ ನಾಮಿನೇಟ್ ಮಾಡಿದ್ದಕ್ಕೆ ಟ್ರೋಲ್ ಮಾಡುವ ಜನರು ಆವತ್ತು ಪ್ರತಾಪ್ ಟಾಪ್ ಟೂ ನಲ್ಲಿ ಯಾರು ಇರಬೇಕು ಅಂತ ಕೇಳಿದಾಗ ನಮ್ರತಾ ಹೆಸರನ್ನ ತಗೊಂಡ. ಸಂಗೀತ ಅವರಿಗೆ ಪ್ರತಾಪ್ ಲೀಡ್ ನಲ್ಲಿದ್ದಾನೆ ಅಂತ ಗೊತ್ತಿದ್ರು ಅವನು ಫಿನಾಲೆಗೆ ಹೋದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಪ್ರತಾಪ್ ಅವರನ್ನೇ ಆಟದಿಂದ ಹೊರಗೆ ಇಟ್ಟ, ಅದನ್ನ ಯಾರೂ ಕೂಡ ಟ್ರೋಲ್ ಮಾಡಿಲ್ಲ. ಸಂಗೀತ ಅವರು ಪ್ರತಾಪ್ಗೆ ತಾಯಿ ಪ್ರೀತಿಯನ್ನ ಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಅನಿಸಿದ್ದನ್ನ ಅವರು ಭಯ ಪಡದೆ ಹೇಳ್ತಾರೆ. ಅದು ಪ್ರತಾಪ್ ಆದ್ರೂ ಸರಿ, ತಮ್ಮ ಅಂತ ಮನಸ್ಸಿಗೆ ಅನಿಸಿದ್ದನ್ನ ಹೇಳದೆ ಹೊರಗೆ ನಗುತ್ತಾ ಮನಸ್ಸಲ್ಲಿ ವಿಷವನ್ನ ಇಟ್ಕೊಳ್ಳೋದಿಲ್ಲ ಅಂತ ಫ್ಯಾನ್ ಪೇಜ್ ಒಂದು ಬರೆದುಕೊಂಡಿದ್ದಾರೆ. ಸಂಗೀತ ಅವರು ಪ್ರತಾಪ್ಗೆ ಪ್ರತಿ ವಿಷಯದಲ್ಲೂ ಸಪೋರ್ಟಿವ್ ಆಗಿ ನಿಂತಿದ್ರು. ಆದ್ರೆ ಕೆಲವೊಂದು ಸಲ ಪ್ರತಾಪ್ ಅವರ ವರ್ತನೆ ಅವರಿಗೂ ಬೇಸರ ತರಿಸಿದೆ. ಹಾಗಾಗಿ ಈ ಬಾರಿ ಅವರು ನಾಮಿನೇಟ್ ಮಾಡಿದ್ದಾರೆ. ಅದನ್ನೇ ಹಿಡ್ಕೊಂಡು ಈಗ ಸಂಗೀತನ ಟಾರ್ಗೆಟ್ ಮಾಡ್ತಿದ್ದಾರೆ ಕೆಲವರು. ಇನ್ನು ತನಿಷಾ ವಿಚಾರದಲ್ಲೂ ಅದೇ ರೀತಿ ಆಗ್ತಾ ಇದೆ. ತನಿಷಾಗೆ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ. ಬೆನ್ನಿಗೆ ಚೂರಿ ಹಾಕಿದವಳು, ದ್ರೋಹ ಮಾಡಿದವಳು ಅಂತೆಲ್ಲ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ತನಿಷಾಗೆ ಕಾರ್ತಿಕ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ. ಕಾರಣ, ಕಳೆದ ವಾರ ತನಿಷಾ ಅವರನ್ನ ನಾಮಿನೇಟ್ ಮಾಡಿ ಫಿನಾಲೆಗೆ ಹೋಗೋದಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿದ್ರು ಕಾರ್ತಿಕ್. ಹಾಗಾದ್ರೆ ತನಿಷಾ ಹಾಗೆ ನಮ್ರತಾ ಅವರಿಗೆ ಕಂಪೇರ್ ಮಾಡಿದ್ರೆ ತನಿಷಾ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಹೀಗಿದ್ರೂ ಕೂಡ ಕಾರ್ತಿಕ್ ಅವರು ನಮ್ರತಾ ಅವರ ಹೆಸರನ್ನ ಹೇಳದೆ ತನಿಷಾ ಹೆಸರನ್ನ ಹೇಳಿರೋದು ಅವರಿಗೆ ನಿಜಕ್ಕೂ ಬೇಸರವಾಗಿದೆ. ಹಾಗಾಗಿ ಇದೇ ವಿಚಾರವನ್ನ ತಲೆಯಲ್ಲಿಟ್ಕೊಂಡು ಇವತ್ತು ಅವರು ನಾಮಿನೇಟ್ ಮಾಡಿದ್ದಾರೆ. ಅದು ಕೂಡ ಕಟುವಾಗಿಯೇ ಮಾಡಿದ್ದಾರೆ. ಕಳೆದ ವಾರ ಕಾರ್ತಿಕ್ ಮಾಡಿದ್ದು ಸರಿಯೇ ಆಗಿದ್ರೆ ಇವತ್ತು ತನಿಷಾ ಮಾಡಿದ್ದು ಕೂಡ ಸರಿ ಅಂತಿದ್ದಾರೆ ತನಿಷಾ ಅಭಿಮಾನಿಗಳು. ಒಟ್ನಲ್ಲಿ ಇವತ್ತಿನ ನಾಮಿನೇಷನ್ ಕಿಚ್ಚು ಮನೆಯವರಲ್ಲಿ ಮತ್ತೆ ಮನಸ್ತಾಪವನ್ನ ಎಬ್ಬಿಸಿದೆ. ಅಂದಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಹದಿನಾಲ್ಕನೇ ವಾರ ಎಲಿಮಿನೇಷನ್ ಇರಲಿಲ್ಲ. ಆದ್ರೆ ಈ ವಾರ ಬಿಗ್ ಟ್ವಿಸ್ಟ್ ಒಂದು ಸ್ಪರ್ಧಿಗಳಿಗೆ ಕಾಯ್ತಾ ಇದೆ. ಹೌದು, ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಬುಧವಾರ ರಾತ್ರಿ ಎರಡು ಗಂಟೆಗೆ ಒಬ್ರು ಬಿಗ್ ಬಾಸ್ ಪಯಣವನ್ನ ಮುಗಿಸಲಿದ್ದಾರೆ. ಆ ಸ್ಪರ್ಧಿ ಯಾರು ಅನ್ನೋ ಚರ್ಚೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನಡೀತಾ ಇದೆ. ನಮ್ರತಾ, thukali santhosh ಹಾಗೆ ತನಿಷಾ ಇವರಲ್ಲಿ ಒಬ್ಬರ ಪಯಣ ಹದಿನೈದನೇ ವಾರಕ್ಕೆ ಮುಕ್ತಾಯವಾಗಲಿದೆ. ನಮ್ಮ ಪ್ರಕಾರ thukali santhosh ಹಾಗೆ ನಮ್ರತಾ ಅವರಲ್ಲಿ ಒಬ್ರು ಹೋಗ್ಬೋದು ಅಂತ ಅನಿಸುತ್ತೆ. ಆದ್ರೆ ಬಿಗ್ ಬಾಸ್ ಯಾರನ್ನ ಮನೆಗೆ ಕಳುಹಿಸ್ತಾರೆ ಅನ್ನೋದು ಗೊತ್ತಿಲ್ಲ. ನಿಮ್ಮ ಪ್ರಕಾರ ಈ ವಾರ ಮಿಡ್ ವೀಕ್ ನಲ್ಲಿ ಯಾರು ಹೋಗ್ತಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಅಂದಹಾಗೆ ನಿನ್ನೆ ಕೂಡ ಕಿಚ್ಚ ಸುದೀಪ್ ಅವರು ವೀಕೆಂಡ್ ನಲ್ಲಿ ಎಲಿಮಿನೇಷನ್ ಯಾಕೆ ನಡೆದಿಲ್ಲ ಎಂಬುದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಹೌದು, ಈ ಸೀಸನ್ನ ಬಿಗ್ ಬಾಸ್ ನಲ್ಲಿ ಸಾಕಷ್ಟು ಟ್ವಿಸ್ಟ್ ಗಳನ್ನ ಕೊಡಲಾಗ್ತಾ ಇದೆ. ಈ ಕಾರಣಕ್ಕೆ ವೀಕ್ಷಕರ ಸಂಖ್ಯೆ ಕೂಡ ಹೆಚ್ಚಿದೆ. ಇನ್ನು ಮನೆಯಲ್ಲಿ ನಡೀತಾ ಇರುವ ಡ್ರಾಮಾಗಳ ಸಂಖ್ಯೆಯು ಕಡಿಮೆ ಏನಿಲ್ಲ. ಕಳೆದ ವೀಕೆಂಡ್ ಎಪಿಸೋಡ್ಗೆ ಕಿಚ್ಚ ಸುದೀಪ್ ಅವರು ಒಂದು ಟ್ವಿಸ್ಟ್ ಅನ್ನ ಕೊಟ್ರು. ಈ ವಾರ ಯಾವುದೇ ಎಲಿಮಿನೇಷನ್ ಇಲ್ಲ ಅಂತ ಹೇಳಿದ್ರು. ಕೊನೆ ಕ್ಷಣದಲ್ಲಿ ಈ ರೀತಿಯ ಟ್ವಿಸ್ಟ್ ನೀಡಿದ್ದು ಯಾಕೆ ಅನ್ನುವ ಪ್ರಶ್ನೆ ವೀಕ್ಷಕರಲ್ಲಿ ಮೂಡಿತ್ತು. ಈ ಕುತೂಹಲವನ್ನ ಹೆಚ್ಚು ಮಾಡುವ ರೀತಿಯಲ್ಲಿ ಸುದೀಪ್ ಅವರು ಉತ್ತರಿಸಿ ಹೋಗಿದ್ದಾರೆ.
ಈ ವಾರ ಎಂಟು ಜನರ ಪೈಕಿ ಆರು ಜನ ನಾಮಿನೇಟ್ ಆಗಿದ್ರು. ನಮ್ರತಾ ಮೊದಲು ಸೇವ್ ಆದ್ರೆ ಆ ಬಳಿಕ ವಿನಯ್ ಉಳ್ಕೊಂಡ್ರು, ಬಳಿಕ ತನಿಷಾ, ಆನಂತರ ಕಾರ್ತಿಕ್ ಸೇವ್ ಆಗ್ತಾರೆ. ಈ ಮೂಲಕ ಕೊನೆಯಲ್ಲಿ ಉಳ್ಕೊಂಡಿದ್ದು varthur santhosh ಮತ್ತೆ thukali santhosh. ಇವರಲ್ಲಿ ಒಬ್ರು ಹೋಗ್ಬೋದು ಅಂತ ಎಲ್ರೂ ಕೂಡ ಭಾವಿಸಿದ್ರು. varthur santhosh ಹಾಗೂ thukali santhosh ಮಧ್ಯೆ ಒಳ್ಳೆಯ ಗೆಳೆತನ ಇದೆ, ಒಬ್ರನ್ನೊಬ್ಬರು ಇವರು ಬಿಟ್ಟಿರೋದಿಲ್ಲ. ಇಬ್ರಲ್ಲಿ ಒಬ್ರು ಹೋಗ್ಬೇಕು ಅಂದ್ರೆ ನಿಜಕ್ಕೂ ಅದು ದುಃಖದ ವಿಚಾರವೇ. ಆದ್ರೆ ಬಿಗ್ ಬಾಸ್ ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ಈ ವಾರ ಯಾವುದೇ ಎಲಿಮಿನೇಷನ್ ಇಲ್ಲ ಅಂತ ಹೇಳ್ತಾರೆ. ಇಬ್ರು ಕೂಡ ಹಗ್ ಮಾಡ್ಕೊಂಡು ಜೋರಾಗಿ ಅಳ್ತಾರೆ. ಇನ್ನು ಇದಾದ ನಂತರ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಈ ವಾರ ಯಾರು ಕೂಡ ಮನೆಗೆ ಹೋಗ್ತಾ ಇಲ್ಲ, ಯಾಕೆ ಏನು ಏನ್ ವಿಷಯ ಅನ್ನೋದು ಬರುವ ದಿನಗಳಲ್ಲಿ ಗೊತ್ತಾಗುತ್ತೆ, ಮಾಡೋದಕ್ಕೆ ಸಾಕಷ್ಟು ಕೆಲಸ ಇದೆ, ಅದನ್ನ ಮಾಡಿ ಅಂತ ಹೇಳಿದ್ದಾರೆ. ಪ್ರತಿ ಬಾರಿ ಬಿಗ್ ಬಾಸ್ನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಮಾಡಲಾಗುತ್ತೆ. ಮುಂದಿನ ವಾರಕ್ಕೆ ಈ ರೀತಿಯ ಟ್ವಿಸ್ಟ್ ನೀಡಲಾಗುತ್ತೆ ಎನ್ನುವ ಪ್ರಶ್ನೆ ಮೂಡಿದೆ. ಒಂದು ಟ್ವಿಸ್ಟ್ ಇದೇ ಆಗಿದ್ರೆ ಮತ್ತೆ ಯಾವೆಲ್ಲ ಟ್ವಿಸ್ಟ್ಗಳು ಇರಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ನಿನ್ನೆಯ ಚಟುವಟಿಕೆಯಲ್ಲಿ ಯಾರಿಗೂ ಕಾರ್ತಿಕ್ ಅವರ ಸ್ನೇಹ ಬೇಡವಾಯ್ತಾ ಎಂಬ ಪ್ರಶ್ನೆಯೊಂದು ಎದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ ಎದುರಿಗೆ ಕಾಣೋದು ನಿಜ ಅಂತ ಭಾವಿಸೋದು ತಪ್ಪು. ಹಿಂದೊಂದು ಮುಂದೊಂದು ಅಂತ ನಡ್ಕೊಳ್ಳುವ ಸ್ಪರ್ಧಿಗಳು ಅನೇಕರಿರ್ತಾರೆ. ಸ್ಪರ್ಧಿಗಳ ಮಧ್ಯೆ ಒಳ್ಳೆಯ ಬಾಂಧವ್ಯ ಬೆಳೆಯುತ್ತೆ. ಆದ್ರೆ ಅದು ಎಷ್ಟು ದಿನ ಇರುತ್ತೆ, ಯಾವಾಗ ಬದಲಾಗುತ್ತೆ ಅಂತ ಹೇಳೋದು ಕಷ್ಟ. ಬಿಗ್ ಬಾಸ್ ಹತ್ತರಲ್ಲೂ ಹಾಗೆ ಆಗಿದೆ. ಕಾರ್ತಿಕ್ ತಾವು ಆಪ್ತರು ಅಂದುಕೊಂಡವರೆಲ್ಲ ಫ್ರೆಂಡ್ಶಿಪ್ ಬೇಡ ಅಂತ ಹೇಳಿದ್ದಾರೆ. ಇದು ಅವರಿಗೆ ಶಾಕಿಂಗ್ ಅನ್ಸಿದೆ. ಇಲ್ಲಿ ಸಂಗೀತ ಅವರು ಕಾರ್ತಿಕ್ನ ಬೇಡ ಅಂತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಆದ್ರೆ ತನಿಷಾ ಅವರು ನಾಮಿನೇಟ್ ಮಾಡಿದ್ದಾನೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಫ್ರೆಂಡ್ಶಿಪ್ ಅನ್ನೇ ಮರೆತಿದ್ದಾರೆ ಅಂತ ಎಲ್ರು ಹೇಳ್ತಿದ್ದಾರೆ. ಹೌದು, ತನಿಷಾ ಅವರು ಕಾರ್ತಿಕ್ ಸ್ನೇಹ ಬೇಡ ಅಂತ ಹೇಳಿದ್ರೆ ವರ್ತೂರ್ ಸ್ನೇಹ ಬೇಕು ಅಂತ ಹೇಳಿದ್ದಾರೆ. ನಿಜವಾಗಿಯೂ ಇಲ್ಲಿ ಸಂಗೀತ ಕಾರ್ತಿಕ್ಗಿಂತ ಕಾರ್ತಿಕ್ ತನಿಷಾ ಅವರು ಫ್ರೆಂಡ್ಶಿಪ್ ಬೇಡ ಅಂತ ಹೇಳಿರೋದು ಆಶ್ಚರ್ಯವನ್ನ ತರಿಸಿದೆ. ಏನೇ ಆಗಿದ್ರೂ ಬಿಗ್ ಬಾಸ್ ಮನೆಯಲ್ಲಿ ಈಗ ಸ್ಪರ್ಧಿಗಳು ಕಿತ್ತಾಟವನ್ನ ಮಾಡಿಕೊಳ್ತಾ ಬಂದಿದ್ದಾರೆ. ಆದ್ರೆ ಮನೆಯಿಂದ ಆಚೆ ಬಂದ ನಂತರ ಯಾವ ರೀತಿ ಇರ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.